ಓಹೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಅಂಡ್ ಇವತ್ತಿನ ಒಂದು ಫೋನ್ ಯಾವ್ದಪ್ಪ ಅಂದ್ರೆ Samsung Galaxy M fifteen five G ಅಂತ ಅಂದ್ಬಿಟ್ಟು. ಸೊ ಈ ಒಂದು ಫೋನ್ ಕೂಡ ನಿಮಗೆ ಒಂದು ಹದಿನೈದು ಸಾವಿರದ ಪ್ಲಸ್ ಪಾಯಿಂಟ್ ಅಲ್ಲಿ ನಿಮಗೆ ಒಂದು ಫೋನ್ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ನೀವೇನೋ ಹದಿನೈದು ಸಾವಿರದ ಒಳಗಡೆ ಒಂದು ಫೋನ್ ಪರ್ಚೇಸ್ ಮಾಡ್ಕೋಬೇಕಂತಂದ್ರೆ ಈ ಒಂದು ಫೋನ್ ಕೂಡ ನಿಮಗೆ ಒಂದು ಬೆಸ್ಟ್ ಆಪ್ಷನ್ ಅವೈಲ್ ಆಗುತ್ತೆ. ನೀವು ಚೆನ್ನಾಗಿರೋ ಫೋನ್ ಒಂದು ಬೆಸ್ಟ್ ಬ್ರ್ಯಾಂಡ್ ಕಂಪ್ನಿ ನೀವು ಒಂದು ಬ್ರ್ಯಾಂಡ್ ಮೊಬೈಲ್ ಹುಡುಕ್ತಾ ಇದ್ದೀರಾ ಅಂತಂದ್ರೆ ಒಂದು ಫೋನ್ ಬೆಸ್ಟ್ ಆಪ್ಷನ್ ಅಂತಾನೆ ಕೂಡ ಹೇಳ್ಬೋದು. ಯಾಕಂದ್ರೆ ಈ ಒಂದು ಫೋನ್ ಬೇಸ್ ವೇರಿಯಂಟ್ ನಮಗೆ four to one twenty eight G B available ಇರುತ್ತೆ. ಆರಾಮಾಗಿ ಈ ಒಂದು ಫೋನ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಬಹಳ ತುಂಬಾ ಅಂದ್ರೆ ಈ ಒಂದು ಬೇಸ್ ವೇರಿಯಂಟ್ ನಿಮಗೆ ಹದಿಮೂರು ಸಾವಿರಕ್ಕೆ ನಿಮಗೆಲ್ಲ ಈ ಫೋನ್ ಅವೈಲೇಬಲ್ ಇರುತ್ತೆ. ಚೆನ್ನಾಗಿರೋ ಡಿಸ್ಪ್ಲೇ, ಸೂಪರ್ ಆಮೋಲೆಡ್ ಡಿಸ್ಪ್ಲೇ ಸಿಗ್ತಾ ಇದೆ. ಮತ್ತೆ ಇಲ್ಲಿ ಫೋನ್ ನಾವು ನೋಡ್ಕೊಂಡಾಗ ಲುಕ್ ಡಿಸೈನ್ ಅಂತೂ ನಿಮ್ ನಂಬರ್ ಒನ್ ಫೋನ್ ಅಂತ ಕೂಡ ಕರಿಬಹುದು. ಯಾಕಂದ್ರೆ ಇಲ್ಲಿ ನಿಜವಾದ ಒಂದು monster ಅಂತಂದ್ರೆ ಅದು samsung ನವರ monster ಮೊಬೈಲ್ ಅಂತ ಹೇಳ್ಬೋದು. ನಿಜವಾಗ್ಲೂ ಕೂಡ ಬಿಲ್ಡ್ ಕ್ವಾಲಿಟಿ ಅಂತ ನಂಬರ್ ಒನ್ ಬಿಲ್ಡ್ ಕ್ವಾಲಿಟಿ ಅಂತ ಹೇಳ್ಬೋದು. ಈ ಒಂದು ಫೋನ್ ನಾವು ಥಿಕ್ನೆಸ್ ನೋಡ್ಕೊಂಡಾಗ nine point three M M ನ ಥಿಕ್ನೆಸ್ ನೋಡ್ತಾ ಇದೀವಿ. ಅದು ಕೂಡ ಎರಡು ನೂರ ಹದಿನೇಳು ಗ್ರಾಮ್ನ ಈ ಒಂದು ಫೋನ್ ವೇಟ್ ನಾವು ಇಲ್ಲಿ ಗಮನಿಸಬಹುದು. ಈ ಒಂದು ಬೆಸ್ಟ್ ಪ್ರೈಸ್ ಏನಪ್ಪಾ ಅಂದ್ರೆ ಹದಿಮೂರು ಸಾವಿರಕ್ಕೆ ಈ ಒಂದು ಫೋನ್ ನಮಗೂ ಪರ್ಚೇಸ್ ಮಾಡ್ಕೋಬಹುದು ಅಂತ ಹೇಳ್ತೀನಿ. ಅದು ಕೂಡ ಬೇಸ್ ವೇರಿಯಂಟ್ ಆಗಿರುತ್ತೆ. ಇದು ಲಾಂಚಿಂಗ್ ಡೇಟ್ ಕೂಡ ಅಷ್ಟೇ, ಈ ಹನ್ನೆರಡನೇ ತಾರೀಕಿನಂದು ಈ ಲಾಂಚಿಂಗ್ ಡೇಟ್ ನಮಗೆ ಲೀಕ್ಸ್ ಅಲ್ಲಿ ನೋಡ್ತಾ ಇದೀವಿ. ಬಟ್ ಸ್ಪೆಷಲಿ ನಮ್ಗೆ ಈ ಒಂದು ಡೇಟ್ ಇದೆ ಅಂತ ಫಿಕ್ಸ್ ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಬಟ್ ಹೇಳಕ್ಕಾಗಲ್ಲ, ಮುಂದುಳಿದ್ರು ಕೂಡ ನೋಡ್ಬೋದು. ಅಟ್ಲೀಸ್ಟ್ ಈ ಎಂಟನೇ ತಾರೀಕು ಕೂಡ ಲಾಂಚ್ ಆದ್ರೂ ಕೂಡ ಆಗಬಹುದು, ಹೇಳಕ್ಕಾಗಲ್ಲ. ಬಟ್ ಈ ಒಂದು ಫೋನ್ ಎಂಟನೇ ತಾರೀಕಾದ್ರೂ ಲಾಂಚ್ ಆಗ್ಬೋದು, ಹನ್ನೆರಡನೇ ತಾರೀಕಾದ್ರೂ ಲಾಂಚ್ ಆಗ್ಬೋದು. ಒಟ್ಟಾರೆ ಲಾಂಚ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಫೋನ್ ಆಗಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಫೋನ್ ಏನಾದ್ರು ನೀವು ಹದಿನೈದು ಸಾವಿರದ ಒಳಗಡೆ ಹುಡುಕ್ತಾ ಇದ್ದೀರಾ ಅಂತಂದ್ರೆ ಇಲ್ಲಿ samsung galaxy M fifteen ಒಂದು ಒಳ್ಳೆ ಆಪ್ಷನ್ ಆಗುತ್ತೆ ನಿಮಗೆ. ನೋಡಿ, ಕಣ್ಣು ಮುಚ್ಕೊಂಡು ಆರಾಮಾಗಿ ಈ ಒಂದು ಫೋನ್ ತಗೊಂಡ್ರು ಕೂಡ ಏನು ಲಾಸ್ ಇಲ್ಲ. ಬಟ್ ಈ ಒಂದು ಫೋನ್ ಬೆಸ್ಟ್ ಪರ್ಫಾರ್ಮೆನ್ಸ್ ಫೋನ್ ಅಂತ ಕೂಡ ಕರಿಬಹುದು. ಅಂಡ್ ಈ ಒಂದು ಫೋನ್ ಡಿಸ್ಪ್ಲೇ ಬಂದ್ರಪ್ಪ ಅಂದ್ರೆ ಸಿಕ್ಸ್ ಪಾಯಿಂಟ್ ಫೈವ್ ಇಂಚಸ್ ನ ಸೂಪರ್ ಆಮೋಲೆಡ್ ಡಿಸ್ಪ್ಲೇ ನೋಡ್ತಾ ಇದೆ. ಅದು ಕೂಡ full H D plus support ಮಾಡ್ತಾ ಇರೋದ್ರಿಂದ ಇಲ್ಲಿ one ninety hertz refresh rate ಕೂಡ ಇಲ್ಲಿ ಡಿಸ್ಪ್ಲೇ ನಮ್ಗೆ ಸಪೋರ್ಟ್ ಆಗ್ತಿರೋದ್ರಿಂದ ಒಂದು ಇನ್ನು ಅಟ್ಲೀಸ್ಟ್ ಒಂದು ಒನ್ ಟ್ವೆಂಟಿ ಹರ್ಟ್ಸ್ ಆದ್ರೂ ಕೊಡಿದ್ರೆ ನೀವು ಚೆನ್ನಾಗಿರ್ತಿತ್ತು ಅಂತ ನನಗನ್ಸುತ್ತು. ಬಟ್ ನೈಂಟಿ ಹರ್ಟ್ಸ್ ಅಂತಂದಾಗ it's okay okay ಪರವಾಗಿಲ್ಲ ಅಂತ ಕೂಡ ಅನ್ಕೋಬಹುದು. ಈ ಒಂದು ಫೋನ್ ಪರ್ಫಾರ್ಮೆನ್ಸ್ ನೋಡ್ಕೊಳ್ಳೋಣ. ನೆಕ್ಸ್ಟ್ ಈ ಒಂದು ಫೋನ್ ಅಲ್ಲಿ ನಮಗೆ MediaTek Dimensity six one double zero processor ನೋಡ್ತಾ ಇದೀವಿ. ಇದು ಕೂಡ ಪ್ಲಸ್ ಆಗಿರುತ್ತೆ. ಸಿಕ್ಸ್ ನ್ಯಾನೋಮೀಟರ್ ಚಿಪ್ ಸೆಟ್ ನ ಕೂಡ ಸಪೋರ್ಟ್ ಮಾಡ್ತಿದೆ ಅಂತ ಹೇಳ್ಬೋದು. ಅಂಡ್ ಈ ಒಂದು ಫೋನ್ ಕ್ಯಾಮ್ರಾ ಬಗ್ಗೆ ಮಾತಾಡ್ಕೊಳ್ಳೇಬೇಕು. samsung ಅಲ್ಲಿ ಕ್ಯಾಮ್ರಾ ಮತ್ತೆ ಡಿಸ್ಪ್ಲೇ ಒಳಗೆ ನಂಬರ್ ಒನ್ ಅಂತ ಹೇಳ್ಬೋದು ಕೊಡಕ್ಕೆ, ಮತ್ತೆ ಬ್ಯಾಟ್ರಿಲಿ ಕೂಡ ನಂಬರ್ ಒನ್. ಈ ರೀತಿ ಬ್ಯಾಟ್ರಿ ಮತ್ತೆ ಡಿಸ್ಪ್ಲೇಲಿ ಯಾರು ಕೂಡ ಮೀರ್ಸಕ್ಕಾಗಲ್ಲ. ಯಾಕಂದ್ರೆ samsung ಈ ಬ್ಯಾಟ್ರಿ ವಿಷಯದಲ್ಲಿ ಮತ್ತೆ ಡಿಸ್ಪ್ಲೇ ವಿಷಯದಲ್ಲಿ ನಂಬರ್ ಒನ್, ಯಾವುದೇ ಇವರ ಮುಂದೆ ಕಾಂಪಿಟೇಟರ್ ಇಲ್ಲ ಅಂತ ನಾನು ಹಾನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ. ಸೊ ಈ ಒಂದು ನಿಜವಾಗ್ಲೂ ಈ ಕ್ಯಾಮ್ರಾದ ಬಗ್ಗೆ ಮಾತಾಡ್ಕೊಳ್ಬೇಕು. ಈ ಒಂದು ಕ್ಯಾಮ್ರಾದಲ್ಲಿ ನೋಡ್ಕೊಂಡಾಗ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ನೋಡ್ತಾ ಇದೀವಿ ನಾವು. ಬ್ಯಾಕ್ ಸೈಡ್ ಅಲ್ಲಿ ಫಸ್ಟ್ ಕ್ಯಾಮ್ರಾ ಬಂದ್ಬಿಟ್ಟು ಫಿಫ್ಟಿ ಮೆಗಾ ಪಿಕ್ಸೆಲ್ ಇರುತ್ತೆ, ಗೊತ್ತಾ? ಒನ್ ಪಾಯಿಂಟ್ ಏಟ್ ಅಪರ್ಚರ್ ಈ ಒಂದು ಫೋಟೋಸ್ನ ಶೂಟ್ ಮಾಡ್ಕೋಬಹುದು. ಸೆಕೆಂಡ್ ಕ್ಯಾಮ್ರಾ ಬಂದ್ಬಿಟ್ಟು ಐದು ಮೆಗಾ ಪಿಕ್ಸೆಲ್ ಇರುತ್ತೆ, ಅದು ಕೂಡ ಟೂ ಪಾಯಿಂಟ್ ಟೂ ಅಪರ್ಚರ್ ಈ ಒಂದು ಫೋಟೋಸ್ನ ಶೂಟ್ ಮಾಡ್ಕೋಬಹುದು ಅಂತ ಹೇಳ್ಬೋದು. ಇನ್ನು ಥರ್ಡ್ ಕ್ಯಾಮ್ರಾ ಬರುತ್ತೆ ಎರಡು ಮೆಗಾ ಪಿಕ್ಸೆಲ್, ಅದು ಕೂಡ ಟೂ ಪಾಯಿಂಟ್ ಫೋರ್ ಅಪರ್ಚರ್ ಈ ಒಂದು ಫೋಟೋಸ್ನ ಶೂಟ್ ಮಾಡ್ಕೋಬಹುದು. ಇನ್ನು ಫ್ರಂಟ್ ಸೈಡ್ ಅಲ್ಲಿ ನಮಗೆ ಸೆಲ್ಫಿ ವಿಚಾರದ ಬಗ್ಗೆ ಮಾತಾಡ್ಕೊಳ್ಬೇಕು. ಹದಿಮೂರು ಮೆಗಾ ಪಿಕ್ಸೆಲ್ ನ ಟೂ ಪಾಯಿಂಟ್ ಜೀರೋ ಅಪರ್ಚರ್ ಈ ಒಂದು ಫೋಟೋಸ್ನ ಶೂಟ್ ಮಾಡ್ಕೋಬಹುದು. ಇನ್ನು ಫ್ರಂಟ್ ಮತ್ತೆ ಬ್ಯಾಕ್ ಸೈಡ್ ಅಲ್ಲಿ ನಾವು ವಿಡಿಯೋಗ್ರಾಫಿ ನೋಡ್ಕೊಂಡಾಗ ಫುಲ್ ಎಚ್ ಡಿನ ತರ್ಟಿ ಎಫ್ ಎಸ್ ಒಳಗೆ ಮಾತ್ರ ನಾವು ವಿಡಿಯೋನ ರೆಕಾರ್ಡ್ ಮಾಡ್ಬೋದು. ಅಟ್ಲೀಸ್ಟ್ ಬ್ಯಾಕ್ ಸೈಡ್ ಅಲ್ಲಿ ಫೋರ್ ಕೆ ಏನಾದ್ರು ಒಂದು at least thirty F S ಆದ್ರೂ ಕೊಡಬೇಕಿತ್ತು ಅಂತ ನನ್ನ ಒಂದು ನನ್ ಹಾನೆಸ್ಟ್ಲಿ ನನ್ಗೆ ಅನಿಸ್ತು, ಬಟ್ ನಿಮ್ಗೆ ಏನು ಅನಿಸುತ್ತೆ ಅನ್ನೋದು ಕೂಡ ಕಮೆಂಟ್ ಮಾಡಿ. ಮತ್ತೆ ಈ ಒಂದು ಫೋನ ರ್ಯಾಮ್ ಮತ್ತು ಸ್ಟೋರೇಜ್ ಬಗ್ಗೆ ಮಾತಾಡ್ಕೊಳ್ಳಬೇಕು. ಈ ಒಂದು ಫೋನಲ್ಲಿ ನಾನು ಆಗಲೇ ಹೇಳಿದೆ, ಎರಡು ವೇರಿಯಂಟ್ ಆಗಿ ನಮಗೆ ಒಂದು ಫೋನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳಿದೆ. Four to one twenty eight G B ಸಿಗುತ್ತೆ ಮತ್ತು six to one twenty eight G B ನಮಗೆ ಅವೈಲೇಬಲ್ ಇರುತ್ತೆ ಅಂತ ಹೇಳ್ಬೋದು. ಒಟ್ಟಾರೆ ಈ ಹದಿನೈದು ಸಾವಿರದ ಒಳಗಡೆ ಈ ಎರಡು ವೇರಿಯಂಟು ನಿಮಗೆ ಅವೈಲೇಬಲ್ ಇರುತ್ತೆ. ನೀವು ಯಾವ ವೇರಿಯಂಟ್ ಆದರೂ ನೀವು ಪರ್ಚೇಸ್ ಮಾಡ್ಕೋಬಹುದು. ಆ್ಯಂಡ್ ಈ ಒಂದು ಫೋನಲ್ಲಿ ಬ್ಯಾಟ್ರಿ ಮತ್ತು ಅಡಾಪ್ಟರ್ ಬಗ್ಗೆ ಮಾತಾಡ್ಕೊಳ್ಳಬೇಕು. ಈ ಒಂದು ಫೋನಲ್ಲಿ ನಮಗೆ ಆರು ಸಾವಿರ ಎಮ್ ಎಚ್ ಬ್ಯಾಟ್ರಿ ಕೊಡ್ತಾ ಇದ್ದಾರೆ ಮತ್ತೆ ಇಪ್ಪತ್ತೈದು ವ್ಯಾಟ್ನ ಪವರ್ ಅಡಾಪ್ಟರ್ ನಮಗೆ ಬಾಕ್ಸ್ ಸಮೇತ ಸಿಗ್ತಾ ಇಲ್ಲ. ಇಲ್ಲಿ ಪವರ್ ಅಡಾಪ್ಟರ್ ಇಲ್ಲಿ Samsung ನಲ್ಲಿ ಅದು ಎಕ್ಸೆಪ್ಟೇಷನ್ ಇಟ್ಕೊಳ್ಳಂಗೆ ಇಲ್ಲ. ಇಪ್ಪತ್ತೈದು ವ್ಯಾಟ್ ಸಪೋರ್ಟ್ ಆಗುತ್ತೆ, ಬಟ್ ನಾವು ಸಪ್ರೇಟ್ ಆಗಿ ಪರ್ಚೇಸ್ ಮಾಡ್ಕೋಬೇಕಂತ ಹೇಳ್ತಾ ಇದ್ದೀನಿ. ಇವರು ಕೂಡ ಐಫೋನ್ ರೀತಿ ಕಾಪಿ ಹೊಡಿತಾ ಇದ್ದಾರೆ. ಸೊ ಇನ್ನಷ್ಟು ದಿನಕ್ಕೆ ಯಾವ ರೀತಿ ಇದೇ ರೀತಿ ಬ್ರ್ಯಾಂಡ್ಗಳು ಶುರು ಹಚ್ಕೊಂಡ್ರು ಅಂತಂದ್ರೆ ನಾವು ದುಡ್ಡಿನ ಮೇಲೆ ದುಡ್ಡು, ದುಡ್ಡಿನ ಮೇಲೆ ದುಡ್ಡು ಸುರಿಬೇಕಾಗತ್ತೆ. ಸೊ ಈ ರೀತಿ ಆಗ್ತಿರೋದ್ರಿಂದ ಸೊ ಇದು ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ಈ Samsung ಈ ರೀತಿ ಕೊಡ್ತಾ ಇರೋದ್ರಿಂದ ನೋಡಿ ಇನ್ನೊಂದು ನಾಲ್ಕು ಬ್ರ್ಯಾಂಡ್ ಇದೆ ಕಲಿತು ಅಂತಂದಾಗ ನಾವು ಮತ್ತೆ ಇನ್ನಷ್ಟು ದುಡ್ಡು ಕೊಟ್ಬಿಟ್ಟು ಒಂದು ಅಡ್ಯಾಪ್ಟರ್ ಕೂಡ ಪರ್ಚೇಸ್ ಮಾಡ್ಕೋಬೇಕಾಗತ್ತೆ. ಸೊ ಹಿಂಗಾಗ್ಬಿಟ್ಟು ಇವಾಗ ಅದೆಲ್ಲ ಯಾವುದು ಬ್ರ್ಯಾಂಡ್ ಕಲೀಲೇ ಇದ್ರೂ ತುಂಬ ಒಳ್ಳೇದು ಅನ್ಕೋತಾ ಇದ್ದೀನಿ. ಕಲ್ತ್ ಕಿಲ್ತ್ರೆ ಏನು ಹೇಳೋಕ್ಕಾಗಲ್ಲ, ಬಟ್ ನಾವು ಒಬ್ಬರೇ ಹೊಡೆದಾಡಿದ್ರೆ ಏನು ಚಾನ್ಸಸ್ ಇಲ್ಲ. ಎಲ್ಲರೂ ಕೂಡ ಹೊಡೆದಾಡಿದ್ರೆ ಏನಾದ್ರು ಒಂದು ದಾರಿಗೆ ಬಂದರೂ ಕೂಡ ಬರಬಹುದು ಅಂತ ನನಗೆ ಅನಿಸ್ತಾ ಇದೆ. ಸೊ ಈ ಒಂದು ಫೋನ ಓ ಎಸ್ ನೋಡ್ಕೊಂಡ್ರಪ್ಪ ಅಂದರೆ ಆಪರೇಟಿಂಗ್ ಸಿಸ್ಟಮ್ ನೋಡ್ಕೊಂಡಾಗ out of the box Android fourteen O S ಈ ಒಂದು ಫೋನಲ್ಲಿ ನೋಡ್ತಾ ಇದೀವಿ. ಇನ್ನು ಸೆಕ್ಯೂರಿಟಿ ಬಂದಾಗ ನಮಗೆ ಒಂದು ಫೋನಲ್ಲಿ side mounted fingerprint unlock sensor ನೋಡ್ತಾ ಇದೀವಿ. ಇದು ಒಂದು ಕೂಡ ಒಂದು ಬೆಸ್ಟ್ ಆಪ್ಷನ್, ಯಾಕಂದ್ರೆ ಈ ಪ್ರೈಸ್ ರೇಂಜಲ್ಲಿ ಇದೊಂದು ಒಳ್ಳೆ side mounted fingerprint unlock sensor it's okay okay ಅಂತ ಕೂಡ ಕರಿಬಹುದು. ಈ ಒಂದು ಇಷ್ಟೆಲ್ಲ ಓವರ್ ಈ ಒಂದು ಫೋನ್ನ ನೀವು ಲುಕ್ ಡಿಸೈನ್ ಆಗಿತ್ತು ಮತ್ತೆ ಸ್ಪೆಸಿಫಿಕೇಶನ್ ಎಲ್ಲ ನೋಡ್ಕೊಂಡಾಗ ನಿಮ್ಗೆ ಏನು ಅನಿಸುತ್ತು ಈ ಒಂದು ಫೋನ್ನ ಬಗ್ಗೆ ಅನ್ನೋದು ಕೂಡ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ. ಸೊ ಈ ಒಂದು ಫೋನಿಗೆ ಯಾರಿಗೆಲ್ಲ ಲೈಕ್ ಆಗಿತ್ತು, ಏನಾದರೂ ನೀವು ಪರ್ಚೇಸ್ ಮಾಡ್ಕೋತೀನಿ ಅನ್ನೋರಿತ್ತು ಅಂತಂದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇದೇ ರೀತಿ ಒಂದು ಒಳ್ಳೊಳ್ಳೆ ಅಪ್ಡೇಟ್ಸ್ಗಳನ್ನ ತಿಳಿಸ್ತಾ ಇರ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. See the next one. ನಮಸ್ಕಾರ, ನಮಸ್ಕಾರ.